ಮೇಡಮ್, ಈ ಕಥೆನ ಒಪ್ಕೊಳ್ಳೋಕ್ಕೆ ಮೂಲ ಕಾರಣ ಏನು?
ಸರ್, ಮೊದಲನೇದಾಗಿ ನನಗೆ ಆಮ್, ಪ್ರೇಕ್ಷಕಳಾಗಿ ಸಿನಿಮಾ ನೋಡಬೇಕಾದ್ರೆ ಹತ್ರ ಮನಸ್ಸಿಗೆ ಹತ್ರ ಆಗುವಂಥ ಕತೆಗಳನ್ನ ನೋಡೋಕೆ ತುಂಬ ಇಷ್ಟ ಆಗುತ್ತೆ ಜನರಲಿ. ಅಂದರೆ ನನಗೆ ರಿಲೇಟ್ ಆಗುವಂಥದ್ದು ಅಥವಾ ನಿಜ ಜೀವನಕ್ಕೆ ಹತ್ರ ಇರುವಂಥ ಕತೆಗಳು. ನನಗೆ ರಾ- ರಾಜ್ಕುಮಾರ್ ಅವ್ರ ಸಿನಿಮಾಗಳು ಇದೇ ಕಾರಣಕ್ಕೆ ಇವಾಗ ಇವಾಗಲೂ ನೋಡ್ತಾ ಇರ್ತೀನಿ, ನಂಗೆ ತುಂಬ ಇಷ್ಟ. Because ಅವ್ರು ಅದೇ ರೀತಿ ಪಾತ್ರಗಳನ್ನ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಇವಾಗಂದರೆ ಒಂದೇ ರೀತಿ ಅನಿಸುತ್ತೆ ಅಂತಾರೆ, ಬಟ್ ಅಂದರೆ very near to reality. So ನನಗೆ ಆ ರೀತಿ ಸಿನಿಮಾಗಳೇ ಮಾಡಬೇಕು ಅಂತ ಇಷ್ಟ, because no ನಂಗೆ ನೋಡೋ ನೋಡೋಕ್ಕೂ ಅದೇ ರೀತಿ ಸಿನಿಮಾಗಳು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದು ಆ ರೀತಿಯಾದಂಥ ಒಂದು ಕತೆ. ಅಂದರೆ ಇವತ್ತಿನ ಯಂಗರ್ ಜನರೇಷನ್ ಆ್ಯಂಡ್ ನಮ್ಮ ತಂದೆ ತಾಯಿಯ ಜನರೇಷನ್, ಎರಡು ಜನರೇಷನ್ ಅವ್ರಿಗೆ ರಿಲೇಟ್ ಆಗುವಂಥ ಸಿನಿಮಾ. ಆ್ಯಂಡ್ ಪ್ರೀತಿ ಮಾಡೋದು, ಮದುವೆ ಆಗೋದು ಇವಾಗ ಬಹಳಷ್ಟು ಕಾಮನ್ ಆಗಿದೆ. ನೀವು ಹತ್ತು ಹತ್ತಿಪ್ಪತ್ತು ವರ್ಷದ ಹಿಂದಕ್ಕೆ ಹೋಗಿ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಆಮ್, ಅವಾಗ ಅದನ್ನು ಬೇರೆ ರೀತಿ ಕನ್ಸಿಡರ್ ಮಾಡ್ತಿದ್ರು, ಇವಾಗ ಅದನ್ನು ಬೇರೆ ರೀತಿ ಅಫ್ಕೋರ್ಸ್ ಓಪನ್ ಮೈಂಡೆಡ್ ಆಗು ಕೂಡ ಕನ್ಸಿಡರ್ ಮಾಡ್ತಿದ್ದಾರೆ ಪೇರೆಂಟ್ಸು. ಆ್ಯಂಡ್ ಅದನ್ನು ಆ ಡಿಫ್ರೆನ್ಸ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋತಾರೆ ಆ್ಯಂಡ್ ಆ ಕಪಲ್ ಎಷ್ಟು ಜವಾಬ್ದಾರಿಯಿಂದ ಅದನ್ನು ತೂಗಿಸ್ಕೊಂಡು ಹೋಗಬೇಕಾಗತ್ತೆ ಅನ್ನೋದು, ಅಂದರೆ ವೆರಿ ನಿಯರ್ ಟು ರಿಯಾಲಿಟಿ ಕತೆ. ಸೊ ಹಾಗಾಗಿ ಈ ಕತೆ ಆ್ಯಂಡ್ ಫಾರ್ ರಿಜಿಸ್ಟ್ರೇಷನ್ ಅಂತ ಟೈಟಲ್ ಹೇಳಿದ್ರು, ನಂಗೆ ಟೈಟಲ್ ತುಂಬ ಇಂಪ್ರೆಸ್ ಆಗಿತ್ತು. ಹಾಗೆ ಪೃಥ್ವಿ ಅವರು ಲೀಡ್ ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಯಿತು. ಕಾಂಬಿನೇ ಇಂಥ ಅಂದರೆ ಇಂಥ ಸಿನಿಮಾಗಳಲ್ಲಿ ಲವ್ ಆ್ಯಂಡ್ ಫ್ಯಾಮಿಲಿ ಡ್ರಾಮಾದಲ್ಲಿ ಕಾಂಬಿನೇಷನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಎಲ್ಲ ರೀಸನ್ ಕಾರಣ ಇತ್ತು ಸಿನಿಮಾ.